ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ದಿನಾಂಕ 31/7/2024 ರಾಜ್ಯದಲ್ಲಿ ಇಂದಿನ ಅಡಿಕೆಯ ಬೆಲೆ ಏನಾಗಿದೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇನ್ನು ಪ್ರತಿದಿನದ ಅಡಿಕೆಯ ಬೆಲೆ ತಿಳಿಯಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಗೆ ತಪ್ಪದೆ ಎಲ್ಲರೂ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ ಕಡೆ ಹೇಗೆ ಮಳೆ ಆಗಿದೆ ಅಂತ ಹೇಳಿ ಕಮೆಂಟಲ್ಲಿ ಕಮೆಂಟ್ ಮಾಡಿ.
ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು.
ಬನ್ನಿ, ಮೊದಲನೇದಾಗಿ ಬೆಟ್ಟೆ ಬೆಲೆ ಏನಾಗಿದೆ ಅಂತೇಳಿ ನೋಡೋಣ. ಮೊದಲನೇ ಮಾರುಕಟ್ಟೆ ಚನ್ನಗಿರಿ. ಚನ್ನಗಿರಿಯಲ್ಲಿ ಇಂದು ಸೆಕೆಂಡ್ ಬೆಟ್ಟೆ ಪ್ರತಿ ಕ್ವಿಂಟಲ್ಗೆ 28,399 ರೂಪಾಯಿ ಆಗಿರುತ್ತದೆ. ಇನ್ನು ಮುಂದಿನ ಮಾರುಕಟ್ಟೆ ಶಿರ್ಸಿ. ಶಿರ್ಸಿಯಲ್ಲಿ ಇಂದು ಬೆಟ್ಟೆ ಪ್ರತಿ ಕ್ವಿಂಟಲ್ಗೆ 39,069 ರೂಪಾಯಿ ಆಗಿರುತ್ತದೆ. ಇನ್ನು ಮುಂದಿನ ಮಾರುಕಟ್ಟೆ ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಇಂದು ಬೆಟ್ಟೆ ಪ್ರತಿ ಕ್ವಿಂಟಲ್ಗೆ 53,499 ರೂಪಾಯಿ ಆಗಿರುತ್ತದೆ. ಇನ್ನು ಮುಂದಿನ ಮಾರುಕಟ್ಟೆ ಕೊಪ್ಪ. ಕೊಪ್ಪದಲ್ಲಿ ಇಂದು ಬೆಟ್ಟೆ ಪ್ರತಿ ಕ್ವಿಂಟಲ್ಗೆ 51,158 ರೂಪಾಯಿ ಆಗಿರುತ್ತದೆ. ಇನ್ನು ಕುಮಟಾದಲ್ಲಿ 37,295 ರೂಪಾಯಿ ಆಗಿರುತ್ತದೆ. ಇನ್ನು ಇಷ್ಟು ಬೆಟ್ಟೆಯ ಬೆಲೆ ಆಗಿರ್ತದೆ. ಈಗ ಚಾಲಿಯ ಬೆಲೆ ಏನಾಗಿದೆ ಅಂತೇಳಿ ನೋಡೋಣ. ಶಿರ್ಸಿಯಲ್ಲಿ ಇಂದು ಚಾಲಿ ಅಡಿಕೆಯ ಬೆಲೆ ಪ್ರತಿ ಕ್ವಿಂಟಲ್ಗೆ 35,437 ರೂಪಾಯಿ ಆಗಿರ್ತದೆ. ಇನ್ನು ಕುಮಟಾದಲ್ಲಿ ಹೊಸ ಚಾಲಿ, ಕುಂದಾಪುರದಲ್ಲಿ ಇಂದು ಹೊಸ ಚಾಲಿ ಪ್ರತಿ ಕ್ವಿಂಟಲ್ಗೆ 35,000 ಆಗಿರ್ತದೆ. ಹಾಗೆ ಹಳೆ ಚಾಲಿ 46,500 ರೂಪಾಯಿ ಆಗಿರ್ತದೆ. ಇನ್ನು ಮುಂದಿನ ಮಾರುಕಟ್ಟೆ ಕುಮಟಾ. ಕುಮಟಾದಲ್ಲಿ ಇಂದು ಹೊಸ ಚಾಲಿ ಪ್ರತಿ ಕ್ವಿಂಟಲ್ಗೆ 34,289 ರೂಪಾಯಿ ಆಗಿರ್ತದೆ. ಹಾಗೆ ಹಳೆ ಚಾಲಿ 38,429 ರೂಪಾಯಿ ಆಗಿರ್ತದೆ. ವೀಕ್ಷಕರೇ, ಇಷ್ಟು ಚಾಲಿಯ ಬೆಲೆ ಆಗಿರ್ತದೆ. ಈಗ ಶಿವಮೊಗ್ಗದಲ್ಲಿ ಸರಕು ಹಾಗೆ ಗುರುಬುಲಿನ ಬೆಲೆ ನೋಡೋಣ. ಶಿವಮೊಗ್ಗದಲ್ಲಿ ಇಂದು ಗುರುಬುಲು ಪ್ರತಿ ಕ್ವಿಂಟಲ್ಗೆ 32,609 ರೂಪಾಯಿ ಆಗಿರ್ತದೆ. ಇನ್ನು ಸರಕು ಪ್ರತಿ ಕ್ವಿಂಟಲ್ಗೆ 65,169 ರೂಪಾಯಿ ಆಗಿರ್ತದೆ. ಈಗ ರಾಶಿ ಅಡಿಕೆ ಬೆಲೆ ಏನಾಗಿದೆ ಅಂತೇಳಿ ಈಗ ನೋಡೋಣ. ನಿಮಗೆ ರಾಶಿ ಅಡಿಕೆಯಲ್ಲಿ ಅವರೇಜು ಹಾಗೆ ಮ್ಯಾಕ್ಸಿಮಮ್ ಪ್ರೈಸ್ ಎರಡೂ ಕೂಡ ತಿಳಿಸ್ಕೊಡ್ತಿದ್ದೇನೆ. ನಿನ್ನೆ ದಾವಣಗೆರೆಯಲ್ಲಿ ರಾಶಿ ಅಡಿಕೆ ಬೆಲೆ 47,349 ರೂಪಾಯಿ ಆಗಿರ್ತದೆ. ಶಿರ್ಸಿಯಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 46,359 ರೂಪಾಯಿ ಆಗಿರ್ತದೆ. ಶಿವಮೊಗ್ಗದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 47,839 ರೂಪಾಯಿ ಆಗಿರ್ತದೆ. ಮುಂದಿನ ಮಾರುಕಟ್ಟೆ ಚನ್ನಗಿರಿ. ಚನ್ನಗಿರಿಯಲ್ಲಿ ಇಂದು ರಾಶಿ ಅಡಿಕೆಯ ಬೆಲೆ ಪ್ರತಿ ಕ್ವಿಂಟಲ್ಗೆ 49,173 ರೂಪಾಯಿ ಆಗಿರ್ತದೆ. ನಾನು ತಿಳಿಸ್ಕೊಡ್ತಾ ಇರುವಂಥದ್ದು ಅವರೇಜ್ ಪ್ರೈಸು, ಕೆಳಗಡೆ ನಿಮಗೆ ಮ್ಯಾಕ್ಸಿಮಮ್ ಪ್ರೈಸು ಕೂಡ ಹಾಕಿದ್ದೇನೆ. ಇನ್ನು ಮುಂದಿನ ಮಾರುಕಟ್ಟೆ ಭೀಮಸಮುದ್ರ. ಭೀಮಸಮುದ್ರದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 47,509 ರೂಪಾಯಿ ಆಗಿರ್ತದೆ. ಮುಂದಿನ ಮಾರುಕಟ್ಟೆ ಕೊಪ್ಪ. ಕೊಪ್ಪದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 45,417 ರೂಪಾಯಿ ಆಗಿರ್ತದೆ. ವೀಕ್ಷಕರೇ, ನಾನು ನಿಮಗೆ ಇಷ್ಟು ತಿಳಿಸ್ಕೊಡ್ತಾ ಇದ್ದೀನಲ್ವ, ಇದೆಷ್ಟು ರಾಶಿ ಅಡಿಕೆ ಬೆಲೆದು ಮಿನಿಮಮ್ ಪ್ರೈಸ್ನ ತಿಳಿಸ್ಕೊಡ್ತಾ ಇದ್ದೇನೆ. ಇನ್ನು ತುಮಕೂರಿನಲ್ಲಿ ರಾಶಿ ಅಡಿಕೆ ಬೆಲೆ 48,550 ರೂಪಾಯಿ ಆಗಿರ್ತದೆ. ಇನ್ನು ಮುಂದಿನ ಮಾರುಕಟ್ಟೆ ಹೊಳಲ್ಕೆರೆ. ಹೊಳಲ್ಕೆರೆಯಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 49,176 ರೂಪಾಯಿ ಆಗಿರ್ತದೆ. ವೀಕ್ಷಕರೇ, ಇಷ್ಟು ರಾಶಿ ಅಡಿಕೆ ಬೆಲೆ ಆಗಿರ್ತದೆ. ಈಗ ನೀವು ಬಂಟ್ವಾಳದಲ್ಲಿ ಇಂದು ನ್ಯೂ ವೆರೈಟಿ 35,000 ಆಗಿರ್ತದೆ. ಇನ್ನು ಸುಳ್ಯದಲ್ಲಿ ನ್ಯೂ ವೆರೈಟಿ 35,000 ಆಗಿರ್ತದೆ. ಇನ್ನು ಪುತ್ತೂರಿನಲ್ಲಿ 30,000 ಆಗಿರುತ್ತದೆ.
33,000 ಆಗಿರ್ತದೆ. ಕಾರ್ಕಳದಲ್ಲಿ 30,000 ಆಗಿರುತ್ತದೆ. ಈಗ ಓಲ್ಡ್ ವೆರೈಟಿ ಬೆಲೆ ನೋಡೋಣ. ಬಂಟ್ವಾಳದಲ್ಲಿ ಇಂದು ಓಲ್ಡ್ ವೆರೈಟಿ 45,500 ರೂಪಾಯಿ ಆಗಿರ್ತದೆ. ಕಾರ್ಕಳದಲ್ಲಿ 40,000 ಆಗಿರ್ತದೆ. ಹಾಗೆ ಸುಳ್ಯದಲ್ಲಿ 40,000 ಆಗಿರ್ತದೆ. ವೀಕ್ಷಕರು, ಇಷ್ಟು ಅಡಿಕೆ ಬೆಲೆ ಆಗಿರ್ತದೆ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.